ಒಂದು ಚಿಕ್ಕ ಹಳ್ಳಿಯಲ್ಲಿ ನಾಯಿಯೊಂದು ವಾಸವಾಗಿತ್ತು. ಹೀಗೆಯೇ ನಡೆದುಕೊಂಡು ಹೋಗುತ್ತಾ ಇರುವಾಗ ಆ ನಾಯಿಗೆ ಒಂದು ಮಾಂಸದ ಅಂಗಡಿ ಕಾಣಿಸುತ್ತೆ. ನಾಯಿಗೆ ಆ ಮಾಂಸವನ್ನು ತಿನ್ನಬೇಕು ಎಂದೆನಿಸಿ ಅಂಗಡಿಯ ಸುತ್ತಲೂ ತಿರುಗಾಡಲು ಶುರು ಮಾಡುತ್ತೆ. ಹೀಗೆ ಹುಡುಕುತ್ತಿರುವಾಗ ನಾಯಿಗೆ ಒಂದು ಮೂಳೆಯು ಕಾಣಿಸುತ್ತೆ. ನಾಯಿಗೆ ತುಂಬಾ ಸಂತೋಷವಾಗುತ್ತದೆ. ಅದು ಆ ಮೂಳೆಯನ್ನು ಬಾಯಲ್ಲಿ ಕಚ್ಚಿಕೊಂಡು ಮನೆಗೆ ಹಿಂತಿರುಗುತ್ತಿರುತ್ತದೆ. ಆದರೆ ನಾಯಿಯು ಒಂದು ಸೇತುವೆಯನ್ನು ದಾಟಿ ತನ್ನ ಮನೆಗೆ ಹಿಂತಿರುಗಬೇಕಾಗುತ್ತದೆ. ನಾಯಿಯು ಸೇತುವೆಯನ್ನು ದಾಟುವಾಗ ನೀರನ್ನು ನೋಡುತ್ತದೆ. ನೀರಿನಲ್ಲಿ ತನ್ನದೇ ಪ್ರತಿಬಿಂಬವನ್ನು ಕಂಡ ನಾಯಿಯು ಆ ನೀರಿನಲ್ಲಿ ಇನ್ನೊಂದು ನಾಯಿ ಇದೆ, ಅದರ ಬಾಯಿಯಲ್ಲಿ ದೊಡ್ಡ ಮೂಳೆ ಇದೆ, ಅದು ಕೂಡ ನನಗೆ ಬೇಕು ಎಂದು ಬಾಯನ್ನು ತೆರೆದು ಬೊಗಳಲು ಶುರು ಮಾಡುತ್ತದೆ. ನಾಯಿಯು ಬೊಗಳುತ್ತಿದ್ದಂತೆಯೇ ಅದರ ಬಾಯಿಯಲ್ಲಿದ್ದ ಮೂಳೆಯು ಜಾರಿ ನೀರಿಗೆ ಬೀಳುತ್ತದೆ. ನಾಯಿಯು ತುಂಬಾ ದುಃಖದಿಂದ ತನ್ನ ಮನೆಗೆ ಹಿಂತಿರುಗುತ್ತದೆ. ಈ ಕಥೆಯ ನೀತಿ ಏನೆಂದರೆ ಅತಿ ಆಸೆ ಒಳ್ಳೆಯದಲ್ಲ.